Audio Jungle. Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಅಂಬೇಡ್ಕರ್ ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಗಾರ್ಡನ್ ನಿರ್ಮಾಣ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕು ಎಂದು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಸದಾನಂದ ನಂದೇಣ್ಣವರ ಆಗ್ರಹಿಸಿದರು. ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಹಣ ದಿನದ ಅಂಗವಾಗಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲು ನಾವು ಎಲ್ಲಿಗೆ ಹೋಗಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅಂಬೇಡ್ಕರ ನಿವಾಸಿಗಳು ಪುರಸಭೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ನಗರೋತ್ಥಾನ ಅಡಿಯಲ್ಲಿ ಕಾಮಗಾರಿಯ ಟೆಂಡರ್ ಆಗಿ 6 ತಿಂಗಳ ಕಳೆದರೂ ಅಂಬೇಡ್ಕರ್ ವೃತ್ತ ಇನ್ನೂ ಸಿದ್ಧವಾಗಿಲ್ಲ. ಈ ನಿರ್ಲಕ್ಷ್ಯ ಖಂಡನೀಯ ಎಂದು ಪುರಸಭೆ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬೇಗನೆ ಈ ಕಾಮಗಾರಿಯು ಪ್ರಾರಂಭಗೊಂಡು ಪೂರ್ಣಗೊಳ್ಳದಿದ್ದರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಸ್ಥಳಕ್ಕೆ ಆಗಮಿಸಿದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ ಹಡಪದ ಮಾತನಾಡಿ, ಕಾಮಗಾರಿಯು ಹಿಂದೆಯೇ ಟೆಂಡರ ಆಗಿತ್ತು. ನಾನು ಪರಿಶೀಲಿಸಿ ಗುತ್ತಿಗೆದಾರರಿಗೆ ಸೂಚನೆ ನೀಡಿದ್ದೇನೆ. ಆದಷ್ಟು ಬೇಗ ಕಾಮಗಾರಿ ಪ್ರಾರಂಭಗೊಳ್ಳುತ್ತದೆ ಎಂದು ಭರವಸೆ ನೀಡಿದರು. Somanna Yattinahalli, Puligere news TV channel, Gadag.
ನೌಕರಿ ಮಾಡಬಾರ್ದು ನೀವು ದಯವಿಟ್ಟು. ಈ ರಾಷ್ಟ್ರೀಯ ಒಬ್ಬ ಪಿತಾಮಹನಿಗೆ, ಇಂಥದ್ದು ಸಂವಿಧಾನ ಪಿತಾಮಹನಿಗೆ ನೀವು ಇಂಥದ್ದು ದ್ರೋಹ ಬಗೀತೀರಿ ಅಂತಂದ್ರೆ, ಮತ್ತು ಹಂಗಾದ್ರೆ ನೀವು ಯಾವ ಸಂವಿಧಾನ ವ್ಯಾಪ್ತಿ ಒಳಗೆ ನೀವು ಈ ನೌಕರಿಯನ್ನು ಗಿಟ್ಟಿಸ್ಕೊಂಡು ಇಲ್ಲಿ ನೌಕರಿ ಮಾಡಕ್ಕೆ ಬಂದಿರಿ ಹೇಳ್ರಿ? ಹಂಗಾದ್ರೆ ಏನಿದು? ನೀವು ದೊಡ್ಡ ಕೈಗಳಿಗೆ ಒಂದು ನಿಮ್ಮ ಜಾಣತನನ್ನು ಸಮರ್ಪಿಸ್ತೀರಿ. ಹಂಗಾದ್ರೆ ಇವ್ರು ದಲಿತರಿಗೆ ಮತ್ತು ನಮ್ಮ ಬಡವರಿಗೆ ಇಂಥ ಯಾಕೆ ಕೀಳು ಮಟ್ಟದ ನೀವು ಅಧಿಕಾರ ಮಾಡ್ತೀರಿ?
ದಲಿತ ವಿರೋಧಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ. ದಲಿತ ವಿರೋಧಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ದಲಿತ ವಿರೋಧಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ.